ಏ, ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಹಾಂ, ಇದೇನಾ ನೀನು ಮಾಡೋದು ಊರಲ್ಲಿ?
ನಾನೇನ್ ಮಾಡ್ತಾ ಇದ್ದೀನಿ?
ಇದೇನಾ? ಏನು ಮಾಡಿರೋದು ನೀನು? ಏಯ್, ಏನು ಮಾಡಿದ್ ನೀನು?
ಅಲ್ಲ, ನಾನೇನ್
ಏನು ಪೋಸ್ಟರ್ಗಳು ತಂದು ಊರಲ್ಲೆಲ್ಲ ಮೆತ್ತಾರ ನೀನು?
ನಾನೆಲ್ಲಿ ಮೆತ್ತಿರೋದು
ಏನೋ ನೀನು? ಏಯ್, ಬಸ್ಸಲ್ಲಿಂದ ನೀನು ನಿಲ್ಸಿರ್ ನೋಡಿ ನೋಡ್ಲಿಲ್ಲ. ಏಯ್ ಏಯ್, ಕಾರಲ್ಲಿ ನೀನು ಇಟ್ಕೊಂಡಿಲ್ಲ ನಾ. ಏಯ್
ನಾನು ಇವಾಗ ಇಳ್ಸಿದ್ದೀನಲ್ಲ, ತೋರಿಸಿ ನನ್ನ.
ಸರ್, ಇವನು ಫ್ರಾಡ್ ನನ್ನ ಮಗ ಸರ್ ಇವನು. ಏಯ್, ಹೆಂಗ ನೀನು ಪೋಸ್ಟರ್ಗಳು ಊರಲ್ಲೆಲ್ಲ ಮತ್ತೆ?
ರೆಡಿ ಆಗಿದ್ದೀನಿ, ತೋರ್ಸ್ರಿ.
ಏಯ್, ಹೆಂಗ?
ನೀವು ತೋರ್ಸ್ರಿ ಫಸ್ಟ್. ನೀವು ತೋರ್ಸ್ರಿ.
ಏಯ್,
ಪ್ರೂಫ್ ತೋರ್ಸಿ ನೀವು. ನೀವು proof ತೋರ್ಸಿ.
ಏಯ್, ಏಯ್. ಸರ್, ನೀವು ಅವ್ರು ಸಪೋರ್ಟ್ ಮಾಡಬೇಡಿ ಸರ್. ಏಯ್ ಏಯ್, ನೀನ್ ಯಾಕೋ?
ನೀವ್ ಯಾಕೆ?
ಏನು ನೀನು?
ಯಾಕೆ ಇವಾಗ ನಾನು ಅಂತ ಹೇಳ್ತಾ ಇದ್ರಲ್ಲ, ತೋರ್ಸಿ ಎಲ್ಲ.
ಏನ್ ನೀನು? ಏನು? ಏ, ನೀನ್ ಕಾರಲ್ಲಿ ಇಟ್ಕೊಂಡಿದ್ಯಲ್ಲ, ನಿನ್ ಕಾರಲ್ಲೆಲ್ಲ, ನಿನ್ ಕಾರಲ್ಲೆಲ್ಲ ಇಟ್ಕೊಂಡಿರೋದು.
ವಿಡಿಯೋ ತೋರ್ಸಿ. ತೋರ್ಸಿ, ಕಾರ್ ನಂದಲ್ಲ, ಕಾರ್ ನಂದೇನಕ್ಕಾಗುತ್ತೆ?
ಏಯ್, ಹಾ. ಏನ್ ನಿನ್ ನೀನೇ ಇಟ್ಕೊಂಡಿರೋದು ಕಾರಲ್ಲೇ?
ವಿಡಿಯೋ ತೋರ್ಸ್ರಿ.
ಆಯ್ತು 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 ಆಯ್ತು
ವಿಡಿಯೋ ತೋರ್ಸಿ, ಎಲ್ಲ ಪ್ರೂಫ್ ಐತೆ ಅಂತ ಹೇಳ್ತಾ ಇದ್ರಲ್ಲ.
ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಅಲ್ಲ ಸರ್, ನಾಲ್ಕು ದಿನದಿಂದ ತಾಲೂಕ ಏನೇನ್ ಪ್ರೆಸ್ ಮೀಟ್ ಆಗ್ತಾ ಇದೆ, ಏನೇನ್ ಆಗ್ತಾ ಇದೆ ಗೊತ್ತಾಗ್ತಾ ಇದೆ. ನೀವು ಅಲ್ಲ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ರು ನೀವು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಇನ್ನೇನ್ ಸರ್ ಮಾಡ್ತೀರಾ? ಇನ್ನೇನ್ ಸರ್ ಮಾಡ್ತೀರಿ ಸರ್? ಮಾಡಿ. ಈಗ ಇಷ್ಟೆಲ್ಲ ನೀವು ಸಿಕ್ಕಿದಾಗ ನೀವು ಫೋನ್ ಬರ್ತಾನೆ, ನೀವು ಸುಮ್ಮನೆ.
ಒಂದ್ ನಿಮಿಷ, ರೆಡ್ ಹ್ಯಾಂಡ್ ಕಂಪ್ಲೇಂಟ್ ಯಾರು ಕೊಡ್ತಾರೆ? ಯಾವ ಕಾನೂನಲ್ಲಿ?
ನಿಮ್ ಮುಂದೆ
ರೆಡ್ ಹ್ಯಾಂಡ್ ಅಲ್ಲಿ ಪೊಲೀಸ್ ಅಧಿಕಾರಿ ರೆಡ್ ಹ್ಯಾಂಡ್ ಕಂಪ್ಲೇಂಟ್ ಕೊಡ್ಲೇಬೇಕಂತ ಯಾವ ಕಾನೂನಲ್ಲಿ ಇದೆ? ತೋರಿಸಿ, ಅದು ತೋರಿಸಿ.
ನಿಮ್ಮಲ್ಲಿ ಕಾನೂನು ಪಂಡಿತರು ಯಾರು? ಕಾನೂನು ಅರ್ಥ ಆಗೋರು?
ಕಾನೂನು ಅರ್ಥ ಆಗೋರಲ್ಲ. ನಿಮ್ ರೆಡ್ ಹ್ಯಾಂಡ್ ಸಿಕ್ಕಿದಲ್ಲ, ಇಷ್ಟೊತ್ತಾಗ್ಲಿ ಅವ್ರು ಕರ್ಕೊಂಡು ಹೋಗಿಲ್ಲ, ಏನಿಲ್ಲ ಸ್ಟೇಷನ್ಗೆ. ಯಾವ್ದೋ ಒಂದು ಹಂಗೆ ಎಫ್ ಮಾಡ್ತೀರಾ? ಏನ್ ಸರ್ ನೀವು?
ಹೇಳಿ ಸರ್.
ರೋಪ್ ಹಾಕ್ಬೇಡಿ, ಕತೆ ಮಾಡಬೇಡಿ ಅಂತ.
ನೀವು ಮಾತ್ರ ಸಿಂಗ್ಲರ್ ಮಾತಾಡ್ಬೋದು.
ಏನ್ ಮಾತಾಡ್ತೀರಿ?
ಸಿಂಗ್ಲರ್ ಮಾತಾಡ್ಬೋದಾ ನೀವು? ಏನಾದ್ರು ಮಾತಾಡ್ಬೋದಾ?
ಸರ್, ಈಗ
ನೀವೇ ಅವ್ರನ್ನ ಮಾತಾಡಿದ್ರೆ ಏನಾದ್ರು ಬಾರ ಅಂತ.
ಸರ್, ಈಗ
ಹಂಗೆಲ್ಲ ಯಾರು ಮಾತಾಡ್ಬೇಡಿ.
ಸರ್, ಈಗ ತೇಜ, ಒಂದ್ ಒಂದ್ ನಿಮಿಷ ಸರ್. ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದೆ ಅಲ್ವಾ ಸರ್? ಈಗ ಏನಿದೆ, ನೀವು ಕಾನೂನು ಕ್ರಮ ತಗೊಳ್ಳಿ ಸರ್. ಈಗ ಯಾರು ಇದ್ ಮಾಡ್ತಾರೆ ತೆಗೀರಿ ಸರ್.
ಇನ್ನೊಂದು ಇದೆಲ್ಲ.
ಈ ಕಂಪ್ಲೇಂಟ್ ಮಾಡೋಣ, ಸ್ಟೇಷನ್ ಹತ್ರ ಇಟ್ಕೊಳ್ಳಿ ಸರ್.
ಸ್ಟೇಷನ್ ಹತ್ರ ಬೇಡ ಇರಯ್ಯ, ಇನ್ಕ್ಲೂಡಿಂಗ್ ಅವ್ರು ಸೇರಿಸ್ಕೊಂಡು ಕರ್ಕೊಂಡು
ಕಂಪ್ಲೇಂಟ್ ಕೊಡ್ತಿರ್ತಾನೆ.
ಕೊಡ್ತೀವಿ ಸರ್.
ನೀವು ಇದ್ದಿಂತ ಹೆಸರೇ ಕೊಡ್ತಿರ್ತಾನೆ.
ಹ್ಞೂ ಸರ್.
ಆಯ್ತಾನೆ? ನಾನ್ ಮಾಡಲ್ಲ ಅಂತ ಏನಾದ್ರು ಹೇಳಿದಿನ?
ಇಲ್ಲ, ಅದಕ್ಕೆ ಸರ್.
ಮತ್ತೆ ಏನಾಗಿದೆ?
ನಮಗಲ್ಲ, ನಿಮ್ಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದಾಗ ಫಸ್ಟ್ ನೀವು ಮಾಡ್ಬೇಕಾಗಿರೋದು, ಆಮೇಲೆ ಕಂಪ್ಲೇಂಟ್.
ಒಂದ್ ನಿಮಿಷ.
ನೀವು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ ಅಲ್ಲ.
ಆಯ್ತು, ಆಯ್ತು, ನಾನ್ ಮಾಡ್ತೀನಿ.
ರೆಡ್ ಹ್ಯಾಂಡ್ ಆಗಿ ಮಾಡಿ, ಆಮೇಲೆ ಅದು ಕಾನೂನು ರೀತಿ ಆಮೇಲೆ ಏನ್ ಬೇಕು ಮಾಡ್ಬೇಕು ನಾವು
ಆಯ್ತು, ಕಾನೂನು ಕ್ರಮ ನಂದೇನಿದೆ ನಾನು ಮಾಡ್ತೀನಿ.
ರೆಡ್ ಹ್ಯಾಂಡ್ ಆಗಿ
ಗಾಡಿ.